ನಂದಿಕೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಕೇಂದ್ರ ವಿದ್ಯಾಲಯ ಶಾಲೆ, ಸೇಂಟ್ ಮೇರಿ ಸ್ಕೂಲ್, ದಿಶಾ ಕಾಲೇಜ್ನಲ್ಲಿ ಓದಿರುವ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಹಾಗೂ ಪಾಲಕರು ಮತ್ತು ಪೋಷಕರಿಗೆ ಹಾಗೂ ಸಾರ್ವಜನಿಕರಿಗೆ ಗ್ರೀನೇಜ್ ನೀರನ್ನು ರೂಡಿಗೆ ಬರ್ತಾ ಇದೆ, ಅದಕ್ಕೋಸ್ಕರ ಎಲ್ಲರಿಗೆ ತುಂಬಾ ತೊಂದರೆ ಆಗ್ತಾ ಇದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಒಂದ್ ತಿಂಗಳಿಂದ ಕಂಪ್ಲೀಟ್ ಇದೆ ಸರ್, ಇದು ಇದ್ದಂಗೆ.
ಇದು ಅಡ್ಮಿಷನ್ ಕಿತ್ಕೊಂಡು ಬೇರೆ ಕಡೆ ಹಚ್ಬೇಕಲ್ಲ.
ಸಮಾಜಸೇವಕರಾದ ರಾಮ್ ರಾಥೋಡ್ ಅವರು ಸಂಬಂಧಪಟ್ಟ ಎಲ್ಲಾ ಇಲಾಖೆಗಳಿಗೆ ಮತ್ತು ಎಲ್ಲಾ ರಾಜಕಾರಣಿಗಳಿಗೆ ಮನವಿ ಮಾಡಿದ್ದಾರೆ. ಆದಷ್ಟು ಬೇಗ ಈ ಸಮಸ್ಯೆ ಬಗೆಹರಿಸಿ ಎಲ್ಲಾ ಸ್ಟೂಡೆಂಟ್ಸ್ಗೆ ಅನುಕೂಲ ಮಾಡಿಕೊಡಬೇಕು ಅಂತ ವಿನಂತಿ ಮಾಡಿದ್ದಾರೆ.
ಡ್ರೈನೇಜ್ ಚಾಲು ಆಗತ್ತೆ ಸರ್ ಮುಂಜಾನೆ, ಮಧ್ಯಾಹ್ನಕ್ಕೆ ನೀರು ಬರೋದಿಲ್ಲ. ಏನಿಲ್ದ ಇದು ಹದಿನೈದು ಫೀಟ್ ಇಪ್ಪತ್ತು ಫೀಟ್ ಡಿಫೆನ್ಸ್ ಸರ್ ಇದು. ಅಂದರೆ ನನ್ನ ಹೈಟೆ ಒಂದು ಐದು ಫೀಟ್ ಇದ್ದಿರ್ಬೇಕು ಸರ್, ಹದಿನೈದು ಈ ಫೀಟ್ ಸರ್. ಯಾವ ಹುಡುಗ ಬಿದ್ದಿರ್ ಬಿಲ್ಲಿ ಕಾಣಲ್ಲ ಸರ್. ನೋಡಿ, ಎಲ್ಲವರಿಗೆ ನಮ್ಮ ಎಮ್ ಎಲ್ ಎ ಸಾಬ್ರಿಗೆ ಹೇಳ್ತಾರಂತೆ, ಯಾರು ಪಂಚಾಯತಿ ಈ ನಂದಿಕೂರ್ ಪಂಚಾಯತಿ ಸಂಬಂಧಪಟ್ಟ ಪಿ ಡಿ ಒ ಆಗ್ಲಿ ಮತ್ತೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಏನ್ ಹೇಳ್ತಾರೆ ಗೊತ್ತದ ಸರ್? ಅವ್ರು ಆಲ್ರೆಡಿ ಮಾಡಿರಂತೆ. ನಿಮ್ ಚಾನೆಲ್ ಮುಖಾಂತರ ನಾವು ರಿಕ್ವೆಸ್ಟ್ ಮಾಡ್ಕೋತೀನಿ. ನೋಡಿ ಸರ್, ಇದು ಪರಿಸ್ಥಿತಿ ಇದೆ ನೋಡ್ರಿ. ಡ್ರೈನೇಜ್ ಢಕ್ಕನ್ ಎಲ್ಲಿ ಬಿದ್ದಿದೆ ಸರಿ ಬಾಜು ಸರ್, ಡ್ರೈನೇಜ್ ಢಕ್ಕನ್ ಇಲ್ಲಿ ಬಿದ್ದಿದೆ. ಹಾ, ಮತ್ತು ಈ ಏರಿಯಾಗೆ ಸಂಬಂಧಪಟ್ಟ ಅಲ್ಲಮಪ್ರಭು ಪಾಟೀಲ್ ಗೌಡ್ರು ಹೇಳ್ತಾರೆ, ಪಿ ಡಿ ಒ ಮತ್ತೆ ಸಂಬಂಧಪಟ್ಟಿದ್ದು ಪಂಚಾಯತಿ ಅಧ್ಯಕ್ಷರು ಹೇಳ್ತಾರೆ ಸರ್, ನಾನು ಮಾಡಿ ಇಲ್ಲಿ ಢಕ್ಕನ್ ಬಿದ್ದಿದೆ, ಇಲ್ಲಿ ಇಪ್ಪತ್ತು ಫೀಟ್ ಡಿಫೆನ್ಸ್ ಇದು, ಯಾವ ಮಕ್ಕಳು ಬಿದ್ದರೆ
ಸರ್ ರೋಡಿಗೆ
ರೋಡ್ ಮತ್ತೆ ಇಲ್ಲಿಂದ ಮೇಲ್ಗಡೆ ಹೆವಿ ರೋಡ್ ಇದೆ ಸರ್, ಹಾ ರೋಡ್ ಅಟ್ಯಾಚ್ ಇದೆ, ಮತ್ತೆ ಎಲ್ಲ ಪ್ರಾಬ್ಲಮ್ ಇದೆ.
ರೋಡಿಗೆ ಅಟ್ಯಾಚ್ ಅದ್ರ ಅದು ಸರ್, ರೋಡಿಗೆ ಅಟ್ಯಾಚ್ ಅದಲ್ಲ ಇದು. ಹುಡುಗರು ಸ್ಕೂಲ್ ಅಟ್ಯಾಚ್ ರೀ.
ನಮಗೇನ್ ರಿಕ್ವೆಸ್ಟ್ ಮಾಡೋದು, ಎಮ್ ಎಲ್ ಎ ಸಾಬ್ ಅಲ್ಲಮಪ್ರಭು ಪಾಟೀಲ್ ಆಗಲಿ ಪ್ರಿಯಾಂಕಾ ಸಾಬ್ರಿಗೆ ಎರಡು ಸೈಡಿನ ಡ್ರೈನೇಜ್ ಬೇಕು. ಮಳೆ ಹೋಗಿ ಎಲ್ಲ ಸಿ ಸಿ ರೋಡ್ ಎಲ್ಲ ಕೆಟ್ಟ ಹೋಗಿದೆ. ಎರಡು ಕಡೆ ಡ್ರೈನ್ ಇಲ್ಲಿಂದ ಮೇನ್ ರೋಡ್ಲೆ ಕೇಂದ್ರೀಯ ವಿದ್ಯಾಲಯ ತರ ಡ್ರೈನೇಜ್ ಮತ್ತೆ ಸಿ ಸಿ ಆಗ್ಬೇಕಂತೆ ನಾನು ಕೈ ಜೋಡಿಸಿ ರಿಕ್ವೆಸ್ಟ್ ಮಾಡ್ಕೋತೀನಿ ಸರ್. ಮತ್ತೆ ಇನ್ನೊಂದು ಸರ್, ನಾನು ಗುಲ್ಬರ್ಗಾ ಸಚಿವ I T B T minister Panchayati Raj Priyanka Khargeji ಸಾಬ್ರಿಗೆ ನಾನು ಮನವಿ ಪತ್ರ ಸಲ್ಲಿಸ್ತೀನಿ. ನಿನ್ನೆ ಮೆಸೇಜ್ ವಾಟ್ಸಪ್ ಹಾಕಿ ನೀವು ಸಮಸ್ಯೆ ಏನದ ಜಿ ಪಿ ಎಸ್ ಕೊಟ್ಟಕ್ಕೆ ಸಾಥೆ ಸರ್. ಈ ಏರಿಯಾಗೆ ಸಂಬಂಧಪಟ್ಟಿದ್ದು ನಂದಿಕೂರು ಪಂಚಾಯತಿ ಪಿ ಡಿ ಒ ಗ್ರಾಮ ಪಂಚಾಯತಿದವರು ಅವ್ರಿಗೆ ಸಂಬಂಧಪಟ್ಟಿದವ್ರು ಕೈ ಜೋಡಿ ರಿಕ್ವೆಸ್ಟ್ ಮಾಡ್ತೀನಿ ಸರ್ ಪ್ರಿಯಾಂಕಾ ಸಾಬ್ರೆ. ಮತ್ತು ನಮ್ಮ Gulbarga district M P Radhakrishna Doddamani ಸಾಬ್ರಿಗೆ ನಾನು ನಿನ್ನೆ ವಾಟ್ಸಪ್ ಮೆಸೇಜ್ ಮಾಡೀನಿ, ಮಾತಾಡೀನಿ. ಆಯ್ತು ತಗೋ ರಾಮ್, ನಾವೆಲ್ಲ ಮಾತಾಡ್ತೀವಂತೆ. ನಾವು ಪ್ರಿಯಾಂಕಾ ಸಾಬ್ರಿಗೆ ಮತ್ತು ನಮ್ಮ Gulbarga district M P Radhakrishna ಸಾಬ್ರಿಗೆ ನಾನು ಮನವಿ ಪತ್ರ ಸಲ್ಲಿಸೋದು ರಿಕ್ವೆಸ್ಟ್ ಅಂದ್ರೆ, ಸೇಂಟ್ ಮ್ಯಾರಿ ಸ್ಕೂಲ್ ಇದೆ, ದಿಶಾ ಕಾಲೇಜ್ ಇದೆ, ಕೇಂದ್ರೀಯ ವಿದ್ಯಾಲಯ ಇದೆ. ಪೂರ್ತಿ ಹುಡುಗರೆಲ್ಲ ಬೀದಿಗೆ ಬಂದೆ ಸರ್ ಒಂದು ತಿಂಗಳಿಂದ. ನಿನ್ನೆ ಒಬ್ಬ ಹುಡುಗರಿಗೆ ಹೋಗಿ ನಾನು ಅಡ್ಮಿಟ್ ಮಾಡೀನಿ. ಹುಡುಗರಿಗೆ ಮಿಸ್ ಕಂಪ್ಲೇಂಟ್ ಮಾಡ್ತಾರೆ, ಮಿಸ್ ನಾವು ಸ್ಕೂಲ್ ಬರಲ್ಲ, ತಾಯಿ ತಂದೆಗೆ ಹೇಳ್ತಾರೆ. ಆ ಸೇಂಟ್ ಮ್ಯಾರಿ ಸ್ಕೂಲ್ ಆಗಲಿ, ದಿಶಾ ಕಾಲೇಜ್ ಆಗಲಿ, ಕೇಂದ್ರೀಯ ವಿದ್ಯಾಲಯ, ನಾವು ಆ ಕಾಲೇಜ್ ಹೋಗೋಣ. ರೀಸನ್ ಏನಂದ್ರೆ ಡ್ರೈನೇಜ್ ಹಾಕಿ ಒಂದು ತಿಂಗಳಾಯ್ತು ಸರ್, ಇನ್ನೂ ತನ ಇದ್ರ ಪ್ರಾಬ್ಲಮ್ ಸಾಲ್ವ್ ಇಲ್ಲ. ನಾವು ಇದರಲ್ಲಿ ಯಾವ ಪಾಲಿಟಿಕಲ್ ಇಶ್ಯೂ ಇಲ್ಲ ಸರ್. ನಾವು ಹುಡುಗರ ತಾಯಿ ತಂದೆ ಇದ್ದೀವಿ. ನಮ್ಮ ಹುಡುಗರ ಸಲಕ್ಕೆ ಸೇಂಟ್ ಮೇರಿ ಸ್ಕೂಲು ಮತ್ತು ದಿಶಾ ಕಾಲೇಜು ಮತ್ತು ಕೇಂದ್ರೀಯ ವಿದ್ಯಾಲಯ ಸರಿಯಾಗಿ ನಮ್ಮ ಹೋರಾಟ ಇದೆ ಸರ್. ಮಕ್ಕಳ ಸರಿಯಾಗಿ ಹೋರಾಟ ಇದೆ. ಇದರಲ್ಲಿ ಯಾವ ಪೊಲಿಟಿಕಲ್ ಇಶ್ಯೂ ಇಲ್ಲ ಸರ್. ನಾನು ಪ್ರಿಯಾಂಕ್ ಖರ್ಗೆ ಸಾಬ್ರಿಗೆ ಕೈ ಜೋಡಿಸಿ ರಿಕ್ವೆಸ್ಟ್ ಮಾಡ್ತೀನಿ ಸರ್, ಇದಕ್ಕೆ ಗಮನ ಕೊಡ್ತೀವಿ ಸರ್. ಎರಡು ಕಡೆ ಡ್ರೈನೇಜ್ ಮಾಡಿಸ್ತೀರಿ ಸರ್. ಈ ನೀರು ಬಂದು ಒಂದು ಕಂಟಿನ್ಯೂ ಒಂದು ತಿಂಗಳು ಮಳೆ ಬಂತು ಎಲ್ಲ ಸಿಸಿ ಚಂಡೆ ಹೋಗಿದೆ ಸರ್. ಹುಡುಗರಿಗೆ ಹೋಗೋ ಬರೋ ಭಾಳ ತ್ರಾಸ ಆಗಿದೆ ಸರ್. ಎಲ್ಲರೂ ಸೆಂಟ್ ಮ್ಯಾರಿ ಮಿಸ್ ಮಾತಾಡ ಸರ್, ಸ್ಟೂಡೆಂಟ್ ಮಾಡ್ಯಾರ. ನಾ ಕೈ ಜೋಡಿಸಿ ಎಲ್ಲರೂ ನಾನು ರಿಕ್ವೆಸ್ಟ್ ಮಾಡ್ತೀನಿ ಸರ್. ನನ್ನ ಹೆಸರು ರಾಮ್ ರಾಠೋಡ್, ನಾ ಸಮಾಜ ಸೇವಕ.
From one month we are finding this difficult to cross the road to go to school. This chamber is affecting for our school. If anything happened for the children or the school, the government should take the responsibility of the whole school of and of the children.
Disha college student. ಇಲ್ಲಿ ನಾನು ಕಾಲೇಜಿಗೆ ಬರಕತ್ತು ಸುಮಾರು ಹದಿನೈದು ದಿನ ಆಯಿತು. ಇಲ್ಲಿ ಡ್ರೈನೇಜ್ ಸರಿ ಇಲ್ಲ, ಹೋಗ್ತಾ ಬರ್ತಾ ದಿನಾಲು ತೊಂದರೆ ಆಗ್ತಾ ಇದೆ ದಿಶಾ ಕಾಲೇಜಿಗೆ. ಯಾರು ಸಚಿವರು ಬರುತ್ತಿಲ್ಲ, ಮಿನಿಸ್ಟರ್ ಬರುತ್ತಿಲ್ಲ, ಎಮ್ ಎಲ್ ಎನೂ ಬರುತ್ತಿಲ್ಲ, ಎಂ ಪಿ ಸಾಹೇಬರು ರಾಧಾಕೃಷ್ಣನು ಇದನ್ನು ನೋಡಬೇಕು. ಇಲ್ಲಿ ಸೇಂಟ್ ಮೇರಿ ಸ್ಕೂಲ್ ಇದೆ, ಕೇಂದ್ರೀಯ ವಿದ್ಯಾಲಯ ಶಾಲೆ ಇದೆ, ದಿಶಾ ಕಾಲೇಜ್ ಇದೆ. ನಾವು ದಿನಾಲು ಹೋಗ್ತಾ ಬರ್ತಾ ಇದು ತೊಂದ ವಾಸನೆಯಿಂದ ತೊಂದರೆ ಆಗ್ತಾ ಇದೆ.
ಇಲ್ಲಿ ಯಾರಾದ್ರೂ ಮಕ್ಕಳು ಬಿದ್ದರೆ, ಸಣ್ಣ ಮಕ್ಕಳು, ಸಣ್ಣ ಸಣ್ಣ ಕೇಪಿ ಮಕ್ಕಳೆಲ್ಲ ಬಿದ್ದರೆ ಡೈರೆಕ್ಟ್ ಕೆಳಗಡೆ ಹೋಗ್ತಾರೆ. ಇದನ್ನು ಸ್ವಲ್ಪ ಮುಚ್ಚಬೇಕಾಗ್ತದೆ. ನಮ್ಮ ಈ ಸೇಂಟ್ ಮೇರಿ ಸ್ಕೂಲ್, ದಿಶಾ ಕಾಲೇಜ್, K V school, ಈ ಮೂರು ಸ್ಕೂಲ್ಗಳು ನಮ್ಮ ನಂದಿಕೂರು ಗ್ರಾಮ ಪಂಚಾಯತಿ ಅಡಿಯಲ್ಲಿ ಬರುವ ಬರುತ್ತಾ ಇದ್ದಾವೆ. ಇಲ್ಲಿ ನಾವು main road, H P gas godown ಹತ್ರ ಮೇನ್ ರೋಡಲ್ಲಿ ಬರುವಲ್ಲಿ ಅಲ್ಲಿ ಒಂದು ನಾಲಿ ಒಡೆದು ಹೋಗಿದೆ. ಚೇಂಬರಿಂದ ಹೊಲಸು ನೀರು ಯಾವಾಗಲೂ ಹೊರಗಡೆ ಬರ್ತಾ ಇರ್ತದೆ. ಆದ್ದರಿಂದ ಇದೊಂದು ಸುಮಾರು ಸರಿಸುಮಾರು ಒಂದು ಒಂದೂವರೆ ತಿಂಗಳಿಂದ ನಡೀತಾ ಇದೆ. ನಾವು ಎಲ್ಲರೂ ಸೇರಿಕೊಂಡು ಸಂಬಂಧಪಟ್ಟಂಥ ಎಲ್ಲ ಇಲಾಖೆಯವರಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೇವೆ. ಫೋನ್ ಮುಖಾಂತರ ಪರ್ಸನಲ್ ಆಗಿ ಮೀಟ್ ಆಗಿದ್ದೀವಿ, ಆಮೇಲೆ ಲೆಟ್ರ್ ಮೂಲಕನೂ ಹಾಕಿದ್ದೀವಿ, ಮತ್ತು ಫೋಟೋಗಳನ್ನು ತೆಗೆದೆಲ್ಲ ವಿಡಿಯೋ ಎಲ್ಲ ವಾಟ್ಸಪ್ಗೆಲ್ಲ ಹಾಕೀವಿ. ಆದ್ರೂ ಯಾವುದು ಕೇರ್ ತಗೊಂಡಂಗೆ ಕಾಣ್ತಾ ಇಲ್ಲ ನಮ್ಗೆ. ಆ ಒಂದು ಕಾರಣದಿಂದಾಗಿ ನಮ್ಮ ಸ್ಕೂಲಿಗೆ ಬರುವ ಈ ಮೂರು ಸ್ಕೂಲ್ಗಳಿಗೆ, ಕಾಲೇಜಿಗೆ ಬರುವ ಮಕ್ಕಳಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದ್ದಾವೆ. ಹಾಗಾಗಿ ನಾ ಕೆಲವೊಂದು ಮಕ್ಕಳಿಗೆ ಅನಾರೋಗ್ಯದ ಕಾರಣಗಳು ಎದ್ದು ಕಾಣ್ತಾ ಇದ್ದಾವೆ. ಕೆಲವೊಂದು ವಾಮಿಟಿಂಗ್ ಸೆನ್ಸೇಷನ್, ಆಮೇಲೆ ಜ್ವರ, ಆ ಥರ ಎಲ್ಲ ಮಕ್ಕಳು ಇಲ್ಲಿ ಬಂದು ಕಂಪ್ಲೇಂಟ್ಸ್ ಕೊಡ್ತಾ ಇದ್ದಾರೆ. ನನಗೆ ಇವತ್ತು ಜ್ವರ ಬಂದಿದೆ, ಇವತ್ತು ವಾಮಿಟಿಂಗ್ ಆಗ್ತಾ ಇದೆ. ಆಮೇಲೆ ಕೇಳಿದರೆ ಏನಂತಾರೆ ಅವರು, ನಾವದು ಆ ಹೊಲಸು ನೀರಲ್ಲಿ ಬರ್ತಾ ಇದ್ದೀವಿ, ನಮಗೆ ಯಾವ ಥರ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಮಕ್ಕಳು ಹೇಳ್ತಿರ್ತಾವೆ. ಒಂದು ಎರಡು ದಿನದ ಹಿಂದೆ ನಮ್ಮ ಕೆಲವೊಂದು ಪೇರೆಂಟ್ಸ್, ಒಂದು ಹತ್ತಿರ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ವಿಮೆನ್ ಬಂದು ಭೇಟಿ ಆದರು ನಮ್ಮನ್ನು. ಅದು ಆದ ನಂತರ ಒಂದು ಎರಡು ದಿನ ಬಿಟ್ಟು ಪುನಃ ಕೆಲವೊಂದು ಜೆಂಟ್ಸ್ ಪೇರೆಂಟ್ಸ್ ಬಂದು ನಮ್ಮನ್ನು ಭೇಟಿಯಾಗಿ ನಮ್ಮ ಕಡೆ ಇದು ಮಾಡಿದರು, ಬಂದು ರಿಕ್ವೆಸ್ಟ್ ಮಾಡಿದರು. ನಾವಂತೂ ಟ್ರೈ ಮಾಡ್ತಾ ಇದ್ದೀವಿ ಎಷ್ಟೊಂದು ಮಾಡಬೇಕಂತ, ಅದನ್ನು ಸರಿ ಮಾಡಬೇಕು. ಆಮೇಲೆ ಆ ರೋಡ್ನು ತುಂಬ ಕೆಟ್ಟದಾಗಿ ಕೆಟ್ಟದಾಗಿದೆ, ಹೋಗಿದೆ ಎಲ್ಲ ರೋಡನ್ನು. ಆಮೇಲೆ ಸೈಡ್ ವೇಸಲ್ಲಿ ನಾಲಿನೂ ಇಲ್ಲ. ಅದಕ್ಕಾಗಿ ನಮಗೆ ನಮ್ಮದೊಂದು ರಿಕ್ವೆಸ್ಟ್ ಇದೆ, ಸಂಬಂಧಪಟ್ಟ ಇಲಾಖೆಯವರು ಆದಷ್ಟು ಬೇಗ ಈ ಒಂದು ಚೇಂಬರನ್ನು ಸರಿ ಮಾಡಿ, ಹೊಲಸು ನೀರು ಹೋಗುವುದನ್ನು ಸ್ಟಾಪ್ ಮಾಡಿಸಿ, ಮಕ್ಕಳಿಗೆ ಮತ್ತು ಪಾಲಕರಿಗೆ ಮತ್ತು ಜನಸಾಮಾನ್ಯರಿಗೆ, ಅಲ್ಲಿ ಹೋಗಿ ಹಾದು ಹೋಗುವ ಎಲ್ಲ ಮಂದಿಗೆ ಆ, ಸರಿಯಾಗಿ ನಡೆದುಕೊಂಡು ಬರೋಕ್ಕೆ ಒಂದು ಅನುವು ಮಾಡಿಕೊಡಬೇಕಾಗಿ ಆ, ಸಂಬಂಧಪಟ್ಟ ಎಲ್ಲ ಇಲಾಖೆಯವರ ಕಡೆ ನಾವು ಕೇಳ್ಕೊಳ್ತಾ ಇದ್ದೀವಿ. ನಾನು ಸೇಂಟ್ ಮೇರಿ ಸ್ಕೂಲ್ ಆ, ಶಾಲೆಯ ಮುಖ್ಯೋಪಾಧ್ಯಾಯಿನಿಯಾಗಿದ್ದೇನೆ. ಮತ್ತೊಮ್ಮೆ ನಾನು ಇಲಾಖೆಗೆ ಸಂಬಂಧಪಟ್ಟ ಎಲ್ಲ ಗಣ್ಯರಲ್ಲಿ ಹಾಗೂ ನಮ್ಮ ಈ ಗುಲ್ಬರ್ಗ ಕ್ಷೇತ್ರದ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವರಿಗೆ ಮನವಿ ಮಾಡಿಕೊಳ್ಳುವುದೇನೆಂದರೆ, ನಮ್ಮ ಈ ಆ, ರೋಡಲ್ಲಿ ಅಲ್ಲಿ ಹೆಚ್ ಬಿ ಗ್ಯಾಸಿಂದ ಹಿಡಿದು ಕೆ ವಿ ಸ್ಕೂಲ್ ತನಕ ಇದೊಂದು ಏನೊಂದು ಅನಾಹುತ ಪ್ರಾಬ್ಲಮ್ಗಳಾಗ್ತಾ ಇದ್ದಾವೆ. ನಮಗೆ, ನಮ್ಮ ಮಕ್ಕಳಿಗೆ ನಡೆದು ಹೋಗೋಕ್ಕೆ, ನಮ್ಮ ಪೇರೆಂಟ್ಸ್ಗೆ ಬರೋಕ್ಕೆ, ಸಾರ್ವಜನಿಕರಿಗೆ ಬರೋಕ್ಕೆ ಆಗುವಂಥ ಒಂದು ತೊಂದರೆಗಳನ್ನು ಆದ ಆದಷ್ಟು ಬೇಗನೆ ಪರಿಹಾರ ಒದಗಿಸಿಕೊಟ್ಟು ಅದನ್ನು ಸರಿ ಮಾಡಬೇಕಂತ ನಾವು, ಹಾಗೂ ಎರಡೂ ಕಡೆ ರೋಡ್ ಬದಿಯ ಎರಡೂ ಕಡೆ ಓಪನ್ ಡ್ರೈನೇಜ್ ಮಾಡಿಕೊಂಡು ನಮ್ಮ ಮಕ್ಕಳಿಗೆ ನಡೆಯಲು ಅನುವಾದ ಅ- ಅನುವು ಮಾಡಿಕೊಟ್ಟು ಸಿಸಿ ರೋಡ್ನು ಆದಷ್ಟು ಮಟ್ಟಿಗೆ ಬೇಗ ಮಾಡಿಕೊಡಬೇಕಂದು ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ.
ನಾನು ಸೇಂಟ್ ಮೇರಿ ಸ್ಕೂಲ್ ಕೋಟ್ನ ಶಾಲೆಯಲ್ಲಿ ಕೆಲಸ ಮಾಡ್ತಿದ್ದೇನೆ. ನಮ್ಮ ನಮ್ಮ ಸ್ಕೂಲಿಗೆ ಬರೋ ಹಾದಿಯಲ್ಲಿ ರಸ್ತೆ ನೋಡ್ರಿ, ಎಷ್ಟೊಂದು ಗಲೀಜಾಗಿದೆ. ಇಲ್ಲೆಲ್ಲ ಡ್ರೈನೇಜ್ ನೀರೆಲ್ಲ ಹರಿತಾ ಇದೆ. ಯಾರು ಕೂಡ ಎಷ್ಟು ದಿನ ಆಯ್ತು, ಸ್ಕೂಲ್ ಸ್ಟಾರ್ಟ್ ಆದ ಆದಾಗಿನ ಹಿಡ್ದ ಮೇ ಮೂವತ್ತೊಂದನೇ ತಾರೀಕು ಹಿಡ್ದ ನೋಡ್ತಾ ಇದ್ದೀವಿ. ಒಂದಿನ ಇದು ರೋಡ್ ಖಾಲಿನೇ ಇಲ್ಲ, ಫುಲ್ ನೀರು, ಡ್ರೈನೇಜ್ ಹೊಲಸು ನೀರು ಹಿಂಗೆ ಹೋಗ್ತಾ ಇದೆ. ನಮ್ಮ ಮಕ್ಕಳೆಲ್ಲ ಇದೇ ಹೊಲಸು ನೀರು ತುಳ್ಕೊಂಡು ದಿನ ಸ್ಕೂಲಿಗೆ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಎಷ್ಟು ಕಷ್ಟ ಆಗ್ತಿದೆ ಮಕ್ಕಳಿಗೆ ನೋಡ್ರಿ. ನಾವು ಇದೇ ನೀರಲ್ಲಿ ಬರಬೇಕು, ಮಕ್ಕಳು ಇದೇ ನೀರಲ್ಲಿ ಬರ್ತಾ ಇರಬೇಕು. ಅದಕ್ಕೆ ಆದಷ್ಟು ಬೇಗ ಇದನ್ನ ಕ್ರಮ ಕೈಗೊಳ್ಳಬೇಕಾಗಿ ನಾವು ನಿಮ್ಮಲ್ಲಿ ವಿನಂತಿಸಿಕೊಳ್ತೀವಿ. ಪ್ರಿಯಾಂಕ ಖರ್ಗೆ ಸರ್, ಪ್ಲೀಸ್ ದಯಮಾಡಿ ನಮ್ಮ ಮಕ್ಕಳಿಗೆ, ನಮಗೂ ಇಲ್ಲಿ ಬರೋ ಹಾದಿ ರೋಡ್ ಮಾಡಿಕೊಡ್ರಿ ಸ್ವಲ್ಪ ಚೆನ್ನಾಗಿ. ಮಳೆ ಬಂದರೂ ಇಲ್ಲಿ ತುಂಬ ಕಷ್ಟ ಆಗ್ತಿದೆ ನಮ್ಮ ಮಕ್ಕಳಿಗೆ ಸ್ಕೂಲಿಗೆ ಬರಬೇಕಾದ್ರೆ. ರೋಡ್ ಮಾಡಿಸ್ರಿ, ಹಾಗೆ ಇದು ಡ್ರೈನೇಜ್ ಸ್ವಲ್ಪ ಕರೆಕ್ಟಾಗಿ ಮಾಡಿಸ್ರಿ ಅಂತ ನಿಮ್ಮಲ್ಲಿ ದಯವಿಟ್ಟು ನಾವು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀವಿ ಸರ್.